ಕೊಟ್ಟರೆ ಕೊಡಿ ಅವ್ರಿಗೆಲ್ಲ ಒಂದೊಂದು. ಅವ್ರು ವಾಪಸ್ ತಗಬೇಕು. ಯಾವತ್ತೂ ಕೂಡ ದೊಡ್ಡಸ್ವಾಮೇಗೌಡರಿಗೆ ಅಂತ ಒಂದು ದರ್ಪದಿಂದ ಆಗ್ಲಿ ಅಥವಾ ಇನ್ನೂ ಒಂದು ಒಂದು ಏನು ಹೇಳಿದ್ರಿ, ದರ್ಪ ದಬ್ಬಾಳಿಕೆ ಅಂತ ಏನ್ ಹೇಳಿದ್ರಿ, ಯಾವತ್ತೂ ಕೂಡ ಅವರು ಯಾವ ಯಾವ ದಬ್ಬಾಳಿಕೆಯನ್ನು ಮಾಡಿಲ್ಲ, ಯಾವ ಒಂದು ಅಧಿಕಾರ ದರ್ಪನೂ ಮಾಡಿಲ್ಲ. ಉದಾಹರಣೆಗೆ ಏನು ಅಂತಂದ್ರೆ, ಈ 15 ವರ್ಷದಿಂದ ತಾವುಗಳೇ ಇದ್ರಿ, 15 ವರ್ಷದಿಂದ ಹಿಂದೆ ತಾವುಗಳಿದ್ರಿ. ಆ ಒಂದು ಅಧಿಕಾರದ ಅವಧಿಯಲ್ಲಿ ತಾವೇನ್ ದರ್ಪ ಮಾಡಿದ್ರಿ, ತಾವೇನ್ ಮಾಡಿದ್ರಿ ಅಂತ ಈ ಕ್ಷೇತ್ರದ ಜನತೆಗೆ ಗೊತ್ತಿದೆ. ಈಗ ನಿಮ್ಗೆ ತಾಜಾ ಉದಾಹರಣೆ ಕೊಡ್ಬೇಕು ಅಂತ ಅಂತಂದ್ರೆ, ಹೊಸೂರಿನಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಒಂದು ಉದ್ಘಾಟನೆ ಒಂದು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರಿ. ಅಲ್ಲಿ ಅಧಿಕಾರಿ ಮತ್ತೆ ಆಟೋ ಸ್ಟ್ಯಾಂಡರ್ಗೆ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಿಗೆ ಒಂದು ನಡೆದ ನಡೆದ ಕೆಲವೊಂದು ಘಟನೆಗಳು ನಡೀತು. ಒಂದು ವೇದಿಕೆ ಮೇಲೆ ಹೇಳ್ತೀರಿ, ಇಲ್ಲಿ ಬಂದು ಮುಟ್ಟಬೇಕಾಗಿತ್ತು ಮುಟ್ಟಬೇಕಾಗಿತ್ತು ಅಂತ ಒಂದು ವೇದಿಕೆ ಮೇಲೆ ಹೇಳ್ತೀರಿ. ಅದು ಯಾವ್ದದು? ಸೌಜನ್ಯದ ಮಾತ? ಸೌಜನ್ಯದ ಮಾತದು? ಅದು ದರ್ಪದ ಮಾತಲ್ವಾ? ದಬ್ಬಾಳಿಕೆ ಮಾತಲ್ವಾ? ಯಾಕಂದ್ರೆ ಅಧಿಕಾರಿಗಳು ಏನು ಯಾವ ರೀತಿ ಇದು ಕೊಟ್ಟಿರ್ತಾರೆ, ಯಾವ ರೀತಿ ಅಂತ ಒಂದು ತಿಂಡಿ ಹೇಳ್ತಾರೆ. ಅದ್ರ ಬಗ್ಗೆ ನೀವು ಅದು ಪ್ರಶ್ನೆ ಮಾಡಿ, ಅದನ್ನ ಕೇಳಿ, ತಪ್ಪಲ್ಲ ಅದು. ಅದು ದರ್ಪದ ಮಾತನ್ನ ನಮ್ಮ ದೊಡ್ಡಸ್ವಾಮೇಗೌಡರವರ ಮತ್ತು ಅವರ ಮಗನ ಒಂದು ಇದರಲ್ಲಿ ಜೀವನ ಇತಿಹಾಸದಲ್ಲಿ ಯಾವತ್ತೂ ಬಂದಿಲ್ಲ, ಮುಂದೆ ಬರೋದೇ ಇಲ್ಲ. ಯಾಕೆ ಅಂತಂದ್ರೆ ಆ ದರ್ಪ ದಬ್ಬಾಳಿಕೆ ಇದ್ದಿದ್ರೆ ಇವತ್ತು ಕೆ.ಆರ್. ನಗರ ವಿಧಾನಸಭಾ ಕ್ಷೇತ್ರದಲ್ಲಿ 27,000ದ ಅಂತರದ ಒಂದು ಬಹುಮತದಲ್ಲಿ ಜನ ಕೊಡ್ತಿರ್ಲಿಲ್ಲ. ಯಾವುದೇ ಕಾರಣದಿಂದ 27,000ದ ಅಂತರದಲ್ಲಿ ಜನ ಬಹುಮತ ನೀಡಿರಲಿಲ್ಲ. ಅವರ ಒಂದು ಸರಳ ಸಜ್ಜನಿಕೆ ಎಲ್ಲರನ್ನ ಮನಸ್ಸನ್ನ ಗೆದ್ದಂತ, ಸುಮಾರು ನಮ್ಮ ತಾಲೂಕಲ್ಲಿ ಒಂದು 217 ಜಾತಿ, ಟೋಟಲ್ 217 ಜಾತಿಯನ್ನ ಬರ್ತದೆ. ಆ 217 ಜಾತಿಯ ಒಂದು ವಿಶ್ವಾಸವನ್ನು ಪಡೆದು, ಒಂದು ಪ್ರೀತಿ ವಿಶ್ವಾಸವನ್ನು ಪಡೆದು ನಮ್ಮ ಶಾಸಕರಾದಂತಹ ಡಿ ರವಿಶಂಕರ್ ಅವರ ಒಂದು ಅತ್ಯಂತ ಬಹುಮತ ಗೆಲುವಿಗೆ ಅವರು ಕೂಡ ಕಾರಣ ಆಗಿದ್ದಾರೆ. ಮತ್ತು ನಮ್ಮ NCDC ಬ್ಯಾಂಕಿನ ಒಂದು ನಿರ್ದೇಶಕರಾಗಿ ಎಲ್ಲರ ಒಂದು ಮನಗೆದ್ದು ನಿರ್ದೇಶಕರಾಗಿ. ಕೊಡಿ ಕೊಡಿ.